ರಾಮಣ್ಣ, ಏಟೊಂದು ದಿನ ಆಯಿತು, ಇವತ್ತು ಒಟ್ಟಿಯ ಎಣ್ಣೆ ಗಿಣ್ಣೆ ಹಾಕೊಳ್ಳುಮ ಹೆಂಗಣ್ಣ? ಯಾಕೋ ಚಳಿ ಬೇರೆ ಆಯ್ತೈತೆ. ಹಾಂ, ಒಂದಿಟ್ಟು ಹಾಕೊಂಡು ಹೋಗ್ಬಿಡುವ ಮನೆಗೆ. ಹಾಂ, ಚೆಂದಾಗಿರ್ತದ ಕಣಣ್ಣ. ಏಟೊಂದು ದಿನ ಆಯಿತು ನಮ್ಮ ಮೂವರು ಸೇರಿ ಹಿಂಗೆ. ಹಾಂ, ಏ ಬೇಡ ಕಣಪ್ಪ, ನೀವಿಬ್ರೂ ತಗೊಳ್ಳಿ, ನಾನು ಅದು ಇದು ತಿನ್ಕೊಂಡು ಕೂತ್ಕೊತೀನಿ ಇಲ್ಲೇ. ಹಾಂ, ಜೊತೆಗೆ ಇರ್ತೀನಿ, ನೀವಿಬ್ರು ತಗೊಳ್ರಪ್ಪ. ಅಯ್ಯೋ, ಗೊತ್ತಾದರೆ ನನ್ನ ಹೆಂಡತಿ ಕಚಪಚ ಅಂತಿರ್ತಾಳೆ, ಬೆಳಿಗ್ಗಿಂದವ ಸಂಜೆ ಗಂಟ ಅವಳದೆ ಕೇಳಬೇಕಾಯ್ತದೆ ಆಮೇಲೆ. ಈ ಹಂಗಿಂಗ್ ಆಯ್ತದೆ ರಾಮಣ್ಣ. ಹಾಂ, ನೀನು ತಗೊಂಡ್ರೆ ತಾನೇ ನಮಗೂ ತಗೋಬೇಕು ಅನ್ಸೋದು. ಏ, ಮೂವರು ತಕೊಬಿಡುಮ, ಒಂದು ಇಟ್ಟಿಟ್ಟೆ ತಗೊಳುಮ, ಜಾಸ್ತಿ ತಗೊಳ್ಳೋದೇನು ಬೇಡ. ಹಾಂ, ಬಿರ್ನಿಯ ಮನೆಗೆ ಹೋಗ್ಬಿಡುಮ, ಗೊತ್ತಾಗಕ್ಕಿಲ್ಲ ಅವಕ್ಕೆ. ಮನೆಗೆ ಹೋಗಿ ಉಣ್ಕೊಂಡು ಮಲ್ಕೊಬಿಟ್ರೆ ಏನು ಗೊತ್ತಾಯ್ತದೆ? ಹ್ಞೂ ಕಣಣ್ಣ, ಏ ಕೆಂಪಜ್ಜ ಹೇಳಿದ್ದು ಸರಿನೇಯಾ. ಹಾಂ, ಮೂವರು ತಗೊಳುಮ ಬಾರಣ ಇದೊಂದಿನ. ಥೋ, ನೀವೆಲ್ಲಿ ಬಿಡ್ತೀರಪ್ಪ ನೀವಿಬ್ರುವೇ. ಹ್ಞೂ ಆಯಿತು, ಕೂತ್ಕೊಳ್ಳಿ ಇಬ್ರು. ಹಾಂ, ತಗೊಳುಮ, ಅಲ್ಲೇ ಶೆಡ್ ಹತ್ರ ಐತೆ ಒಂದೆರಡು. ಹಾಂ, ತಗೊಬತ್ತೀನಿ, ಅದನ್ನೇ ತಗೊಳುಮ. ಹಂಗೆ ಲೋಟಗಳು ಐತೆ, ಅದನ್ನೂ ತಗೊಬತ್ತೀನಿ. ಕೆಂಪಜ್ಜ, ನೀನೊಂಚೂರು ನೀರು ಇಟ್ಕೊಬಂದ್ಬಿಡು ಹೋಗು. ಹ್ಞೂ ಸರಿ ಆಯಿತು, ನೀರು ಇಟ್ಕೊಬತ್ತೀನಿ. ಆಮೇಲೆ ನೆನ್ಸ್ಕೊಳಕ್ಕೆ ಏನು ಮಾಡೋದಣ್ಣ? ಹಾಂ, ಏ ಅಲ್ಲಿ ಆ ಶೆಡ್ಡಲ್ಲಿ ಕಡಲೆ ಬೀಜನೂ ಇಟ್ಟಿವ್ನಿ, ನನಗೆ ನಿದ್ದೆ ಬರ್ತದೆ ಅಂತ ಅವತ್ತು ಹೊಲ ಎಲ್ಲ ಕಾಯ್ತಾ ಇದ್ವಲ್ಲ, ಅವತ್ತು ತಂದು ಇಟ್ಟಿದ್ದೆ. ಹಾಂ, ಈಗ ತಗೊಬತ್ತೀನಿ ಅದನ್ನೇ. ಅದೇ ಸಾಕಾಯ್ತದೆ, ಒಂದು ಇಟ್ಟಿಟ್ಟು ಕುಟ್ಕೊಂಡು ಹೋಗುಮ ನಡೀರಿ ಬಿರ್ನೆಯ. ಆದ್ರೂ 7 ದಿನ ಆಗೋಯ್ತಲ್ವೇನಣ್ಣ ನಾವೆಲ್ಲವ ಹಿಂಗೆ ಕೂತ್ಕೊಂಡು ಎಣ್ಣೆ ಹೊಡೆದು. ಹಾಂ, ನಂಗಂತೂ ಇವತ್ತು ಬಹು ಖುಷಿ ಆಯ್ತೈತೆ ಕಣಣ್ಣ. ಹ್ಞೂ ಕಣ್ರಂಗಪ್ಪ, ಅಯ್ಯೋ 7 ದಿನ ಆಗೋಯ್ತು. ಎಲ್ಲಿ ಈ ಕೆಲ್ಸದಾಗೆ ಎಣ್ಣೆ ಗಿಣ್ಣೆ ಹೊಡಿಬೇಕು ಅನ್ಸೋದೇ ಅನ್ಸೋದಿಲ್ಲ ಕಣಣ್ಣ. ಅಯ್ಯೋ, ಇವತ್ತೆಲ್ಲೋ ಒಟ್ಟಿಗೆ ಸಿಕ್ಬಿಟ್ಟಿದೀವಲ್ಲ ಅಂತ ಅತ್ತಗಿ ಹೊಡಿತಾ ಇವಿ. ಇಲ್ಲ ಅಂದರೆ ನಿನ್ನ ಹೊಲ್ದ ಹತ್ರಕ್ಕೆ ನಾನು ಬರೋದಿಲ್ಲ, ನನ್ನ ಹೊಲ್ದ ಹತ್ರಕ್ಕೆ ನೀನು ಬರೋಕ್ಕಿಲ್ಲ. ಹಾಂ, ಇನ್ನು ಕೆಂಪಜ್ಜ ಅಂತೂ ಇಬ್ರು ಹೊಲ್ದ ಹತ್ರಕ್ಕೂ ಬರೋಕ್ಕಿಲ್ಲ. ಹ್ಞೂ, ಅದು ಸರಿನೇ ಕಣಂತ ಹೇಳಿ. ಅಯ್ಯೋ, ನಾನು ಯಾಕಪ್ಪ ಹೊಲದ ಕಡೆಗೆ ಬರಲಿ? ಹಾಂ, ನನ್ಗೆ ಎಲ್ಲಿ ಬರ್ತದೆ ಹೊಲದ ಕೆಲಸ ಅಲ್ವಾ? ನಾನು ಏನಿದ್ರು ಅದು ಇದು ಆಟ ಆಡ್ಕೊಂಡು ಇಸ್ಪಿಟ್ ಗಿಸ್ಪಿಟ್ ಆಡ್ಕೊಂಡು ಇರೋದು ಆಟೆಯ ನನ್ನ ಕೆಲಸ. ಹ್ಞೂ ಅದೇ. ಅಯ್ಯೋ, ಈ ಕೆಂಪಜ್ಜನ ಕರ್ಕೊಬಿಟ್ರೆ ಏನಾದ್ರು ಕೆಲಸ ಮಾಡೋಕ್ಕೆ ರಮಣ, ಒಂದು ಕೆಲಸನೂ ಮಾಡೋಕ್ಕಿಲ್ಲ ಕಣಣ್ಣ, ಸುಮ್ಮನೆ ನಿದ್ದೆ ಹೊಡಿತದೆ ಬಂದಿಲ್ಲಿ. ಹ್ಞೂ ಕಣಪ್ಪ, ನೀನು ಹೇಳೋದು ದಿಟ್ಟನೆಯ. ಅಯ್ಯೋ, ಓದ್ಕಿತ ಮೆಕ್ಕೆಜೋಳ ಕಾಯನ ಬಾರಣ ಅಂತ ಕರ್ಕೊಬಿಟ್ಟಿದ್ದೀನಿ. ಹಾಂ, ನೋಡಿದ್ರೆ ಬಂದು ಮಲ್ಕೊಬಿಟ್ಟ ಅಂತೀನಿ. ಅದು ಬೇರೆ ಎಣ್ಣೆ ಹೊಡ್ಸ್ಕೊಂಡು ಬಿರಿಯಾನಿ ಕಬಾಬು ಎಲ್ಲ ತಿನ್ಸ್ಕೊಂಡು ಕರ್ಕೊಬಂದೀವಿ ಇವನ್ನ. ಹಾಂ, ಇಲ್ಲಿ ಬಂದು ಮಲ್ಕೊಬಿಟ್ಟ ನೋಡಿ ಇವನು. ಹ್ಞೂ, ಏನು ಮಾಡೋದು ಹೇಳಿ ಇಂಥವನ್ನ. ಏ ರಾಮಣ್ಣ, ಅದು ಎಷ್ಟು ಸರಿ ಅದನ್ನೇ ಹೇಳಿಯ? ಹಾಂ, ಬಿರಿಯಾನಿ ಕಬಾಬ್ನು ಕೊಡಿಸ್ತೆ, ಬಿರಿಯಾನಿ ಕಬಾಬ್ನು ಕೊಡಿಸ್ತೆ ಅಂತ. ನಡಿ, ಇವತ್ತು ನಾನು ಕೊಡಿಸ್ಬಿಡ್ತೀನಿ ಅತ್ತಾಗೆ. ಹಾಂ, ಇನ್ನೊಂದ್ಕಿತ ಹೇಳ್ಬೇಡ ಅದನ್ನೇ. ಏ ಹಂಗೇಳಿಲ್ಲ ಕಣಣ್ಣ, ಏ ನಾನು ಸುಮ್ಮನೆ ತಮಾಷೆ ಮಾಡ್ತಿದ್ದೆ ಆಟೆಯ. ಹಾಂ, ಅದಕ್ಕೆಲ್ಲ ಬೇಜಾರು ಮಾಡ್ಕೊತೀಯಲ್ಲ ಹಿಂಗೆ, ಸುಮ್ಮನೆ ಹೇಳ್ದೆ ಕಣ್ಬಿಡು. ಅಣ್ಣ, ಹೆಂಗೋ ಎಣ್ಣೆ ಹೊಡಿತಾ ಇದೀವಿ, ಹಂಗೆ ಒಸಿ ಏನಾದ್ರು ತರ್ಸ್ಕೊಂಡು ತಿನ್ಬಿಡು ಮನೆಣ್ಣ. ಹಾಂ, ಬರೀ ಎಣ್ಣೆ ಹೊಡೆದ್ರೆ ಕಳ್ಗಿಲ್ ಸುತ್ತೋರು ಏನು ಮಾಡೋದಣ್ಣ? ಹ್ಞೂ ಕಣಪ್ಪ, ನನಗೂ ಬರೀ ಎಣ್ಣೆ ಹೊಡೆದ್ರೆ ಅಯ್ಯೋ ಒಂಥರ ಎದೆ ಉರಿತಾ ಇರ್ತದೆ. ಏನು ಮಾಡುಮ ಇವಾಗ, ಯಾರ ಹತ್ರ ತರ್ಸುಮ?
ಏ ಅಣ್ಣ, ನಮ್ಮ ಚೋಟು ಅವನಲ್ಲ, ನನ್ನ ಮೊಮ್ಮಗ, ಅವನು ಇಲ್ಲೇ ಹೊಲ್ದ ಹತ್ರ ಕೆಲಸ ಮಾಡ್ತವನೆ. ಹಾಂ, ಇರು ಕರಿತೀನಿ. ಅವ್ನಿಗೊಂದಿಟ್ಟು ಏನಾದ್ರು ತಕೊಬರಪ್ಪ ಅಂದರೆ ದುಡ್ಡು ಕೊಟ್ಟು ಕಳ್ಸಿದ್ರೆ ತಕೊಬರ್ತಾನೆ. ಅಯ್ಯೋ, ಆ ಚಿಕ್ಕ ಹುಡ್ಗಂಗೆ ಗೊತ್ತಾಯ್ತದ ತಕೊಬರಕ್ಕೆ? ಅವ್ನ ಕಳ್ಸಕ್ಕಾಯ್ತದ ನಾವು? ಏ ಹ್ಞೂ ಕಣಣ್ಣ, ಯಾವ ಚಿಕ್ಕ ಹುಡ್ಗ ಅಂದ್ಯಾ? ಅಯ್ಯೋ, ಈ ಚಿಕ್ಕ ವಯಸ್ಸಿಗೆ ಆಗ್ಲೇ ಆ ಬೀಡಿ ಗಿಡಿ ಎಲ್ಲ ಸೇರ್ತವನು, ಇನ್ನೂ ಚಿಕ್ಕ ಹುಡ್ಗ ಅಂತೀಯಪ್ಪ ನೀನು. ಹೌದೇನ್ಲೇ? ಅಯ್ಯೋ, ಈ ಕಾಲದ ಮಕ್ಳಿಗೆ ಏನು ಹೇಳ್ತೀಯ ಬಿಡಪ್ಪ. ಓ, ಬೀಡಿನೂ ಸೇರ್ತವೆ, ಎಣ್ಣೆನೂ ಹೊಡಿತವೆ. ಈಗ ಬೇಕಿದ್ರೆ ಕರೆದ್ರೆ ನಮ್ಮ ಜೊತೆನೇ ಕುತ್ಕೊಂಡು ಎಣ್ಣೆನೂ ಹೊಡಿತಾನೆ ಆಮೇಲೆ. 8ನೇ ಕ್ಲಾಸ್ ಏನು ಓದ್ತಾವನು ಇವಾಗ ಅವನು? ಏ, ಈಗ 10ನೇ ಕ್ಲಾಸ್ ಪಾಸ್ ಆಯಿತು ಕಣಣ್ಣ, ಮುಂದಕ್ಕೆ PUCಗೆ ಸೇರ್ಕೋಬೇಕು ಅವನು. ಅಯ್ಯೋ, ಈಟ್ ಬಿರಿನೆಯ ಆಗ್ಲೇ ಆ ಬೀಡಿ ಗಿಡಿ ಎಲ್ಲ ಸೇದೋದು ಕಲ್ತ್ಕೊಂಡವನು ಅವನು. ನೀನೇನು ಬೈಲಿಲ್ವೇನಪ್ಪ? ಏ, ನಂಗೆ ಗೊತ್ತಿಲ್ಲ ಅನ್ನಂಗೆ ನಾಟಕ ಆಡ್ತೀವಿ ಕಣಣ್ಣ. ನಂಗೆ ಗೊತ್ತಾಗೈತೆ ಅಂತ ಅವ್ನಿಗೆ ಗೊತ್ತಾಗ್ಬಿಟ್ರೆ ಆಮೇಲೆ ನನ್ನ ಮುಂದೆನೇ ಸೇದಕ್ಕೆ ಶುರು ಮಾಡ್ಬಿಡ್ತಾನೆ ಕಣಣ್ಣ. ಹಾಂ, ಅದಕ್ಕೆ ಗೊತ್ತಿಲ್ವೇನೋ ಅನ್ನಂಗೆ ಸುಮ್ಕಿವ್ನಿ. ಏ, ನಂಗೆ ಗೊತ್ತಾಗಕ್ಕಿಲ್ವೇನಣ್ಣ? ಹಾಂ, ಹೊಲ್ದ ಹತ್ರ ಬರ್ತಾನೆ, ಸೇದ್ಬಿಟ್ಟು ಅಲ್ಲೇ ಬಿಸಾಕ್ ಬಿಸಾಕ್ ಹೋಗಿರ್ತಾನೆ. ಹಾಂ, ಅದ್ರ ಜೊತೆಗೆ ವಾಸನೆ ಬೇರೆ ಬರ್ತಾ ಇರ್ತದೆ. ಆಮೇಲೆ ಅಲ್ಲಿ ಮನೇಲಿ ಎಲ್ಲೂ ಸೇದಕ್ಕಾಗಕ್ಕಿಲ್ವಲ್ಲಣ್ಣ, ಆ ಬಾತ್ರೂಮ್ ಐತಲ್ಲ, ಆ ಬಾತ್ರೂಮ್ ಒಳಗೆ ಹೋಗಿ ಸೇದ್ತಾ ಇರ್ತಾನೆ ಕಣಣ್ಣ. ಅಯ್ಯೋ, ಏನು ಹುಡುಗರು ಏನೋ, ಏನು ಹೇಳೋಕಾಯ್ತದೆ ಹೇಳು ಅವ್ರಿಗೆ. ಹ್ಞೂ ಕಣಪ್ಪ, ಈಗಿನವಕ್ಕೆ ಏನು ಹೇಳೋಕ್ಕಿಲ್ಲ ಬಿಡಂಗಿಲ್ಲ ಕಣಪ್ಪ. ಅಯ್ಯೋ, ಹೇಳಿದ್ರೆ ಎಲ್ಲಿ ಕೇಳೋರವರು. ಅಣ್ಣ, ನಂಗೆ ಇನ್ನೊಂದು ಗ್ಲಾಸ್ ಹಾಕೋಣ. ಹಾಂ, ಏನಾದ್ರು ತಿನ್ನೋಕೆ ತರ್ಸಕಂಟ ಇನ್ನೊಂದು ಗ್ಲಾಸ್ ಕುಡ್ಕೋತೀನಿ ಕೊಡೋಣ. ಈ ಸಾಕು ಕಣ್ ಕೆಂಪಜ್ಜ, ಏಟ್ಸ್ ಕುಡಿತಿ ನೀನು? ಏ, ಕುಡ್ದು ಕುಡ್ದು ಆಮೇಲೆ ಇಲ್ಲೇ ಮಲ್ಕೊಬಿಟ್ಟಿಯಾ. ಹಾಂ, ಆಮೇಲೆ ನಿಮ್ಮ ಹೆಂಗಸ್ರು ಬಂದರೆ ನನ್ನ ಚೆನ್ನಾಗಿ ಜಾಡಿಸ್ತಾಳೆ ಆಟೆಯ. ಈ ನಡಿಯೋದ ಸಾಕು, ಓಡಮ್ಮ. ಹ್ಞೂ ಕಣ್ ರಮಣ, ಸರಿ ಅತ್ತಾಗ ನಡಿ ಹೋಗುಮ, ಅಲ್ಲೇ ಏನಾದ್ರು ತಿನ್ಕೊಳ್ಳುಮ, ನಂಗೂ ಯಾಕೋ ಜಾಸ್ತಿ ಆದಂಗೆ ಆಯ್ತೈತೆ, ನಡಿ ಹೋಗುಮ ಆತಗಿ. ಏ ಹ್ಞೂ ಕಣ್ರಲ್ಲ, ನನಗೂ ಯಾಕೋ ಜಾಸ್ತಿ ಆದಂಗೆ ಆಯ್ತೈತೆ, ಇಲ್ಲೇ ನಿದ್ದೆ ಬರ್ತೈತೆ, ನಡೀರಿ ಅತ್ತಾಗ ಹೋಗುಮ ನಡೀರಿ. ಅಲ್ಲ ರಮಣ, ಈಟೊಂದು ಜಾಸ್ತಿ ಮಾಡ್ಕೊಂಡು ನಾವು ಮನೆಗೆ ಹೋದ್ರೆ ಹೆಂಗಸ್ರು ಪೊರ್ಕೆ ತಗೊಂಡು ಹೊಡಿತಾರೆ ಕಣಣ್ಣ, ಏನು ಮಾಡೋದು ಇವಾಗ? ಒಂದು ಕೆಲಸ ಮಾಡೋಣ ಅಣ್ಣ, ಹಾಂ, ಇಲ್ಲೆಲ್ಲಾರು ಮಲ್ಕೊಬಿಡುಮ, ನಿನ್ನ ಸೆಡ್ಕಿಟ್ ಹತ್ರನೇ ಮಲ್ಕೊಬಿಡೋಣ ಅಣ್ಣ. ಹ್ಞೂ ಕಣ್ರಪ್ಪ, ಆತಗೆ ಹಂಗೆ ಮಾಡಮ್ಮ. ಅಯ್ಯೋ, ನಮ್ಮ ಪಾರ್ವತಿ ಅಂತೂ ಆಚೆಗೆ ನಿಂತ್ಕೊಬಿಟ್ಟಿರ್ತಾಳೆ ಪರ್ಕೆ ಇಟ್ಕೊಂಡು ಆಮೇಲೆ. ಹ್ಞೂ ಕಣಣ್ಣ, ನಡೆಯೋಣ, ಮಲ್ಕೊಬಿಡಮ್ಮ, ಶೆಡ್ ಹತ್ರನೇ ನಡೆಯೋಣ.
ಓ, ಇಲ್ಲಿ ನೋಡು ಪಾರ್ವತಕ್ಕ, ಇವ್ರ ಮಜಾನ. ಹಾಂ, ರಾತ್ರಿ ಎಲ್ಲವ ನಾವು ಮನೆಗೆ ಬಂದಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಇಲ್ಲಿ ಹುಡ್ಕ ಬಂದರೆ ಮೂರು ಜನನೂ ಹೆಂಗೆ ಮಲ್ಕೊಂಡವ್ರು ನೋಡಿ ಇವರು. ಅಲ್ಲ, ಹ್ಞೂ ಕಣ್ ಗೌರಕ್ಕ, ಹಾಂ, ನೋಡಿ ಇವ್ರ ಮಜಾನ. ಹಾಂ, ರಾತ್ರಿ ಸಲವ ಮನೆಗೆ ಬಂದಿಲ್ಲ ಗಂಡಂದ್ರು ಅಂತ ಯೋಚನೆ ಮಾಡ್ಕೊಂಡು ನಾವು ಬೆಳಿಗ್ಗೆನೇ ಎದ್ದು ಹೊಲ್ತ ಕುಡ್ಕ ಬಂದರೆ ನೋಡಿ ಹೆಂಗೆ ಮಲ್ಗೋರು ನೋಡು. ಅಂದಾಜು ರಾತ್ರಿ ಮೂರು ಜನನೂ ಚೆನ್ನಾಗಿ ಎಣ್ಣೆ ಗಿಣ್ಣೆ ಹೊಡೆದ್ಬಿಟ್ಟಿರ್ಬೇಕು ಕಣಕ್ಕ, ಅದಕ್ಕೆ ಇಲ್ಲೇ ಮಲ್ಕೊಬಿಟ್ಟವ್ರೆ. ಮನೆಗೆ ಹೋದ್ರೆ ಚೆನ್ನಾಗಿ ಬೈಸ್ಕೊತೀವಿ ಅಂತ ಇಲ್ಲೇ ಮಲ್ಕೊಂಡವ್ರೆ. ಹ್ಞೂ ಕಣ್ ಪಾರ್ವತಿ, ನನಗೂ ಯಾಕೋ ಹಂಗೆ ಅನಿಸ್ತೈತೆ. ಹಾಂ, ನೋಡುಮ ಇರು, ಹೇಳ್ಸುಮ, ಏನು ಎದ್ದರು ಏನೋ ಕಾಣೆ ಕಣವ. ಆಗಲೇ ಸೂರ್ಯ ನೆತ್ತಿ ಮೇಲೆ ಬಂದವನೆ, ಆದರೂ ಇವ್ರಿಗೆ ಎಚ್ಚರ ಆಗಿಲ್ಲ ಅಂದರೆ ಏಟೊಂದು ಕುಡ್ದಿರ್ಬೇಕು ಇವರು. ಹಾಂ, ನೀನೇ ಯೋಚನೆ ಮಾಡು. ಹ್ಞೂ ಕಣ್ಲೆ ಪಾರ್ವತಿ, ಹಾಂ, ಇವ್ರಿಗೆ ಸದ್ರ ಬಿಟ್ಟಿದೆ ಅಲ್ಲ ಕಣ್ಲೆ, ನಾವೇನೋ ಹೋಗ್ಲಿ ಪಾಪ ಅಂತ ಬಿಟ್ರೆ ಇವರು ನೋಡಿಲಿ, ಹಾಂ, ಹೊಲ್ತವ ಮಜಾ ಮಾಡ್ಕೊಂಡು ಕುಡ್ಕೊಂಡು ಇಲ್ಲೇ ಮಲ್ಕೊಂಡವಲ್ಲ ಇವು.
ರೀ, ಎದ್ದೇಳ್ರಿ ರೀ.
ಏ ಸುಮ್ಕಿರೆ ಪಾರ್ವತಿ, ಇನ್ನೊಂದು ಇಟ್ಟೊತ್ತು ಮಲ್ಕತೀನಿ, ಆಮೇಲೆ ಎದ್ದೊಳ್ತೀನಿ ಸುಮ್ಕಿರೆ. ಏ ಕಾಪಿ ಏನು ಬೇಡ ಕಣ್ಲೆ ಇಟ್ಟೊತ್ತಿಗೆ, ಯಾಕೋ ತಲೆ ನೋಯ್ತೈತೆ, ಆಮೇಲೆ ಕುಡಿತೀನಿ, ಈಗ ಒಂದಿಟ್ಟು ಹೊತ್ತು ಮಲ್ಕತೀನಿ ಸುಮ್ಕಿರೆ.
ರೀ, ಅದೇನ್ರಿ ಅದು ಮಲ್ಕತೀನಿ ಮಲ್ಕತೀನಿ ಅಂತಿದ್ದೀರಿ? ಎಲ್ಲಿ ಮಲ್ಕೊಂಡಿದ್ದೀರಿ ಅಂತ ಎಚ್ಚರಾಗಿ ನೋಡಿ ಫಸ್ಟು, ಆಮೇಲೆ ಕೇಳುರಂತೆ ಮಲ್ಕತೀನಿ ಅಂತ.
ಹಾಂ, ಇದೇನಿದು ಹೊಲ್ತ ಬಂದ್ಬಿಟ್ಟಿದೀವಿ? ಅಯ್ಯೋ ರಾಮ್ವೆ. ಲೇ ಪಾರ್ವತಿ, ಅದೇನು ಸಿಟ್ಗಿಟ್ ಬಂದ್ಬಿಟ್ಟು ಹೊಲ್ತವ ಕರ್ಕೊಬಂದು ಮಲ್ಸ್ಬಿಟ್ಟೆ ಹೆಂಗೆ? ಥೂ, ಇದೇನ್ಲೇ ಮೂವರು ಇಲ್ಲೇ ಮಲ್ಕೊಬಿಟ್ಟಿದೀವಲ್ಲ ನಾವು. ಏ ಅದು ರಾತ್ರಿ ಸಹ ಅವು ಇವು ಪ್ರಾಣಿಗಳು ಬರ್ತಾವ ಏನೋ ಅಂತ ಕಾಯ್ಕೊಂಡು ಕೂತಿದ್ವಲ್ಲ, ಹಂಗೆ ಮಲ್ಕೊಬಿಟ್ಟಿದ್ವಿ ಕಣ್ಲೆ ಆಟೆಯ ಪಾರ್ವತಿ. ಅದ್ಯಾಕೆ ಬೆಳಿಗ್ಗೆನೇ ಹುಡ್ಕ ಬಂದಿದ್ದೀನಿ ನೀನು? ಏ, ನಾವೇ ಎದ್ದು ಬರ್ತಾ ಇರ್ಲಿಲ್ವಾ?
ಹಾಂ, ಬೆಳಿಗ್ಗೆನೇ ಹುಡ್ಕ ಬಂದಿದ್ದೀನಾ? ಏಟೊತ್ತಾಗೈತೆ ಅಂತ ನೋಡಿ, ಸೂರ್ಯ ನೆತ್ತಿ ಮೇಲೆ ಬಂದವನೆ, ಆಗಲೇ 12 ಗಂಟೆ ಟೈಮು. ಹಾಂ, ಈಟೊತ್ತು ಗಂಟೆ ಮನೆಗೆ ಬಂದಿಲ್ವಲ್ಲ, ಮೂವರುವೇ ಎಣ್ಣೆ ಹೊಡ್ಕೊಂಡು ಮಲ್ಕೊಂಡಿದ್ದೀರ ತಾನೇ? ಹಾಂ, ನಂಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಂಡಿದ್ದೀರಾ ನೀವು?
ಸೊ ಇಲ್ಲ ಕಣ್ಲೆ ಪಾರ್ವತಿ, ಎಣ್ಣೆನೂ ಹೊಡೆದಿಲ್ಲ ಏನೂ ಹೊಡೆದಿಲ್ಲ. ಅಯ್ಯೋ ಮೊದ್ಲು ಇವ್ರಿಬ್ರು ಹೇಳ್ ಸುಮ್ಮ ಇರು. ಗೌರಕ್ಕನೂ ಕರ್ಕೊ ಬಂದ್ಬಿಟ್ಟಿದ್ಯಲ್ಲ ಜೊತೆಗೆ.
ಯಾಕೆ ರಮಣ ಬರಬಾರ್ದಿತ್ತೆ? ಹಾಂ, ಏನು ನಿಮ್ಮ ಬಂಡವಾಳ ಎಲ್ಲ ಗೊತ್ತಾಗೋಯ್ತದೆ ಅಂತನೋ?
ಏ ಹಂಗೇನಿಲ್ಲ ಕಣ್ ಗೌರಕ್ಕ, ಕೇಳ್ದೆ ಆಟೆಯ ನಿಮ್ಮನ್ನು ಕರ್ಕೊ ಬಂದ್ಬಿಟ್ಟವಳೆ ಅಂತ. ಹಾಂ ಹೇಳ್ಸಿ ನಿಮ್ಮ ಗಂಡನ ಹೇಳ್ಸಿ, ನಾನು ಕೆಂಪಜ್ಜನ ಹೇಳಿಸ್ತೀನಿ. ಲೇ ಕೆಂಪಜ್ಜ, ಎದೊಳ ಎದೊಳ ಕೆಂಪಜ್ಜ.
ರೀ ಎದೇಳ್ತೀರೋ ಏನು? ನಾಲ್ಕು ಬಿಗಿಲೋ ರೀ. ಹಾಂ, ಎದೆ ಮೇಲೆ ನಿಂತ್ಕೊಬಿಡ್ತೀನಿ ಈಗ ಎದೇಳಿಲ್ಲ ಅಂದರೆ ನೀವು.
ಅಯ್ಯೋ ಇದೇನು ರಮಣ, ಹಾಂ ನಿಮ್ಮ ಹೆಂಗಸ್ರುವೇ ಇವ್ರ ಹೆಂಗಸ್ರು ಇಬ್ರು ಬಂದ್ಬಿಟ್ಟವ್ರಲ್ಲ, ಇದ್ಯಾಕೆ? ಥೂ, ನಾವು ರಾತ್ರಿಯಲ್ಲಿ ಇಲ್ಲೇ ಮಲ್ಕೊಬಿಟ್ಟಿದ್ವ ಹಿಂಗಣ? ಹ್ಞೂ ಕಣ್ ಕೆಂಪಜ್ಜ, ರಾತ್ರಿ ನಾವು ಮೂವರುವೇ ಚೆನ್ನಾಗಿ ಕುಡ್ದ್ಬಿಟ್ಟು ಇಲ್ಲೇ ಮಲ್ಕೊಬಿಟ್ಟಿವಿ, ಮೂವರೆಗೂ ಜ್ಞಾನ ಬಂದಿಲ್ಲ ನೋಡು. ಥೂ, 12 ಗಂಟೆ ಬೇರೆ ಆಗ್ಬಿಟ್ಟೈತೆ, ಇವ್ರು ಅದಕ್ಕೆ ಹುಡ್ಕೊ ಬಂದ್ಬಿಟ್ಟವ್ರೆ. ಅಯ್ಯೋ ಅಣ್ಣ, ನನ್ನ ಏಳ್ಸೋದಲ್ವೇನಣ್ಣ? ಅಯ್ಯೋ ನಾನು ಎಂತೆಂತುವೆ ಈಗ, ಅದು ಎಂತೆಂತಲ್ಲಿ ಹೊಡಿತಲ್ಲ ಕಣಣ್ಣ, ನಾನಂತುವೆ ಮನೆಗೆ ಹೋಗೋಕ್ಕಿಲ್ಲ ಕಣಪ್ಪ.
ರೀ ಇದೇನ್ರಿ ನಿಮ್ಮದು ಕತೆ? ಹಾಂ, ಸಂಜೆನಾಗೆ ಹೊಲ್ತಕ್ಕೋದವರು ಹಾಂ ಬೆಳಿಗ್ಗೆ ಆದ್ರೂ ಬಂದಿಲ್ವಲ್ಲ ಮನೆಗೆ, ಅದು 12 ಗಂಟೆ ಆದ್ರೂ ಸೂರ್ಯ ನೆತ್ತಿ ಮೇಲೆ ಬಂದ್ರೂ ನಿಮಗೆ ಎಚ್ಚರ ಆಗಿಲ್ವಲ್ಲ, ಇನ್ನು ಯೋಟ್ ಕುಡ್ಕೊಂಡು ಮಲ್ಕೊಂಡಿರ್ಬೇಕು ನೀವೆಲ್ಲವ. ಹಾಂ, ಚೆನ್ನಾಗಿ ಕುಡ್ದಿದ್ರೆ ನಾವು ನಾಲ್ಕೈದು ಬಾಟ್ಲಾ.
ಅಯ್ಯೋ ಇಲ್ಲ ಕಣೆ, ಏನು ಕುಡ್ದಿಲ್ಲ ಕಣೆ, ಒಂದು ಸ್ವಲ್ಪ ಸ್ವಲ್ಪ ಕುಡ್ದಿದ್ದು ಆಟೆ ಕಣೆ. ಥೂ ರಂಗಜ, ಇದು ಯಾಕಪ್ಪ ಹೇಳ್ಬಿಟ್ಟೆ ನೀನು? ನಾನು ಇವ್ರಿಗೆ ಏನು ಕುಡ್ದಿಲ್ಲ ಅಂತ ಹೇಳಿದ್ದೆ, ನೀನು ನೋಡಿದ್ರೆ ಒಂದು ಈಟಿಟ್ ಕುಡ್ದೆ ಅಂತ ಹೇಳ್ತಾ ಇದೆಯಲ್ಲ.
ಆಹಾ ರೀ, ನೋಡ್ರಿ ಇವಾಗ ಸಿಕ್ಕಾಕೊಂಡ್ರಲ್ಲ. ಹಾಂ, ಏನು ಕುಡ್ದೇ ಇಲ್ಲ ಕಣೆ, ಸುಮ್ಮನೆ ಹಂಗೆ ಮಲ್ಕೊಂಡಿದ್ದು ಅಂತ ಹೇಳ್ತಾ ಇದ್ದೀರಲ್ಲ. ಹಾಂ, ಈಗ ಸಿಕ್ಕಾಕೊಂಡ್ರಲ್ಲ, ಏನು ಹೇಳ್ತೀರಾ?
ಏ ಅದು ಪಾರ್ವತಿ, ನೀನು ಬೈತೆ ಅಂತ ಹೇಳಿಲ್ಲ ಕಣೆ. ಏ ಒಂದು ಈಟಿಟ್ ಕುಡ್ದಿದ್ದೋ ಕಣೆ ಆಟೆಯ, ಏ ಅದ್ರಲ್ಲೇ ಸುಸ್ತಾಗೋಯ್ತು ಯಾಕೋ, ಇಲ್ಲೇ ಮಲ್ಕೊಬಿಟ್ಟು ಅತ್ತಾಗಿ. ರಾತ್ರಿ ಹೊತ್ತು ಆಮೇಲೆ ಕುಡ್ಕ ಬಂದು ಅಲ್ಲಿ ಬೀದಿಲೆಲ್ಲ ಮಲ್ಕೊಳ್ಳೋಕ್ಕಿಂತ ಇಲ್ಲೇ ಮಲ್ಕೊಳ್ಳೋದು ವಾಸಿ ಅಲ್ವಾ ಅಂತ ಇಲ್ಲೇ ಮಲ್ಕೊಬಿಟ್ಟು ಕಣೆ.
ಆಹಾ ರಮಣ, ಸರಿಯಾಗಿದ್ದಿ ಕಣ್ ರಮಣ. ನಮ್ಮ ಮನೆದು ಅದು ಹೆಂಗೋ ಕುಡಿಯೋದು ಬಿಟ್ಟಿತ್ತು. ಹಾಂ, ನೀನೇ ಎಲ್ಲ ಹೇಳ್ಕೊಟ್ಬಿಟ್ಟಿದ್ಯಾ ಅನ್ಸ್ತದೆ. ಏ ಗೌರಕ್ಕ, ಅವ್ರು ಯಾಕೆ ಹೇಳ್ಕೊಟ್ಟರು? ಹಾಂ, ನಿಂಗಣ್ಣನವೇ ಕುಡ್ದಿಲ್ವಾ ಅವ್ರ ಜೊತೆಗೆ ಕುತ್ಕೊಂಡು? ಅವ್ರೇನು ಕುಡಿ ಕುಡಿ ಅಂತ ಬಲವಂತ ಮಾಡಿ ಕುಡಿಸ್ತಾರಾ? ಆಹಾ ಲೇ ಪಾರ್ವತಿ, ನಿನ್ನ ಗಂಡಂಗೆ ಏನಾದ್ರು ಹೇಳ್ಬಿಟ್ರೆ ಓಡ್ ಬಂದ್ಬಿಡ್ತೀಯ ಅಲ್ವಾ ನೀನು? ಹಾಂ, ನನ್ನ ಗಂಡ ಹೆಂಗೋ ಕುಡಿಯೋದು ಬಿಟ್ಟಿದ್ದ ಕಣ್ಲೆ, ನಿನ್ನ ಗಂಡನೇ ಏ ಬಾ ಕುಡಿಯಮ್ಮ ಕುಡಿಯಮ್ಮ ಅಂತ ಸೇರ್ಸ್ಕೊಂಡಿರ್ತಾರೆ. ಇಲ್ಲ ಅಂದರೆ ನಿಮ್ಮೊಲ್ದಾಗ ಯಾಕೆ ಇರ್ತಿದ್ರು, ನಮ್ಮೊಲ್ದಾಗ ಇರ್ತಿದ್ರಪ್ಪ ನನ್ನ ಗಂಡ ಕರ್ದಿದ್ದಿದ್ರೆ. ಏಯ್ ಏನ್ರಿ, ನೀವು ಕರೆದ್ರಾ ಅವ್ರನ್ನ ಕುಡಿಯೋಕೆ? ಹಾಂ, ನಮ್ಮೊಲ್ದಾಗ ಯಾಕ್ರಿ ಮಲ್ಕೊಂಡಿದ್ರಿ ಎಲ್ಲರೂ?
ಏ ಇಲ್ಲ ಕಣ್ಲೆ ಪಾರ್ವತಿ, ನಿಂಗೆ ಗೊತ್ತಿಲ್ವೇ ನಾನು ಜಾಸ್ತಿ ಕುಡಿಯೋಕಿಲ್ಲ ಅಂತ? ಅದು ಮೂವರುವೆ ಒಟ್ಟಿಗೆ ಸೇರ್ಕೊಂಡಿದ್ವಲ್ಲ, ಏಟೊಂದು ದಿನ ಆಗಿತ್ತಲ್ಲ ಅಂತ ಕುಡ್ದಿದ್ದ ಆಟೆಯ. ಏ ಗೌರಕ್ಕ, ಅದು ಯಾಕಂಗಾಡಿ ಗೌರಕ್ಕ ನೀನು? ಏ ಒಂದು ಈಟೀಟೆ ಕುಡ್ದಿರೋದು ಕಣಂತೆ, ಕರ್ಕೊಂಡು ಹೋಗು ನಿನ್ನ ಗಂಡನ. ಯಾರುವೇ ಇಲ್ಲಿ ಹಿಂಸೆ ಮಾಡಿ ಅವನೇನು ಕುಡ್ಸಿಲ್ಲ ಕಣಂತೆ. ಲೋ ಏಳ ರಂಗಜ್ಜ ಏಳು. ಲೇ ಅದು ಯಾಕ್ಲೆ ಅವ್ರ ಮೇಲೆ ಸಿಟ್ಟಾಗ್ತೀನಿ ನೀನು? ಹಾಂ, ನಾನೇ ಯಾಕಂಡ್ಲೆ ಕುಡಿಯೋಕೆ ಅಂತ ರಾಮಣ್ಣನ ಹಿಂಸೆ ಮಾಡಿದ್ದು, ಅವ್ರೇನು ಕುಡಿಯೋಕೆ ನಾನು ಕರ್ಕೊ ಬಂದಿಲ್ಲ ಕಣಂತೆ. ಏ ಅದು ಯಾಕಂಗಾಡಿ ಹೋವ ನೀನು? ಥೌ, ಮನೇಲೂ ಹಂಗೆ ಆಡ್ತೀಯ, ಇಲ್ಲೂ ಹಂಗೆ ಆಡ್ತೀಯ.
ಹಾಂ, ನಾನು ಹೆಂಗೆಂಗೋ ಆಡ್ತಾ ಇದ್ದೀನ ನಿಮಗೆ? ಹಾಂ, ರಾತ್ರಿ ಎಲ್ಲ ಕುಡ್ಕೊಬಿಟ್ಟು ಇಲ್ಲೇ ಬಿದ್ಕೊಬಿಟ್ಟು ಈಗ ನನ್ನ ಮೇಲೆ ಎಗ್ರಕ್ಕೆ ಬರ್ತಾ ಇದ್ದೀರಾ? ಬನ್ನಿ ಮನೆಗೆ ಐತೆ ನಿಮಗೆ, ಮನೆಗೆ ಸೇರ್ಸಕ್ಕಿಲ್ಲ ಕಣಂತೆ. ಮನೆಗೆ ಸೇರಿಸ್ಬೇಕು ಅಂದರೆ ಪೊರ್ಕೆ ಸೇವೆ ಮಾಡಿಸ್ಕೋಬೇಕಾಯ್ತದ, ಬನ್ನಿ.
ಸೊ ಗೌರಿ, ಅದು ಯಾಕ್ಲೆ ಹಿಂಗೆ ಆಡಿಯ ನೀನು? ಏ, ಒಂದೇ ಒಂದು ಕಿತ ಹಿಂಗೇನೋ ಕುಡ್ದ್ಬಿಟ್ಟಿದೀವಿ, ಸಂಸ್ಬಿಡೆ ತೆಗಿ.
ಅಲ್ಲ ಕಣ್ ಕೆಂಪಜ್ಜ, ನಿನಗೆ ಈಟೊಂದು ವಯಸ್ಸಾಗೈತೆ, ಈ ವಯಸ್ಸಲ್ಲಿ ಯಾಕೆ ಬೇಕು ನಿಂಗೆ ಕುಡಿಯೋದು ಪಡಿಯೋದು ಎಲ್ಲವ? ಹಾಂ, ಆರಾಮಾಗಿ ಮನೇಲಿ ತಿನ್ಕೊಂಡು ಉಣ್ಕೊಂಡು ಇರುಮಾ ಅಂತಿಲ್ಲ, ಇವ್ರ ಜೊತೆಗೆ ಬಂದು ನೀನು ಕುಡ್ಕೊಂಡು ಇಲ್ಲಿ ಮಲ್ಕೊಂಡಿದ್ಯಲ್ಲ. ಹ್ಞೂ ಕಣ್ ಕೆಂಪಜ್ಜ, ನಿಂಗೆ ಯಾಕೆ ಅಂತ ಇವೆಲ್ಲವ? ಹಾಂ, ನಿಮ್ಮ ಮನೆಯವ್ರು ಇವಾಗ ಅದೆಷ್ಟು ಹುಡುಕ್ತಿರ್ತಾರೆ ಏನೋ. ಥೋ, ಯಾಕೆ ಹಿಂಗೆ ಮಾಡಿರಪ್ಪ ನೀವು?
ಏ ಹಂಗಲ್ಲ ಕಣ್ರವ, ನಾನೇನು ಜಾಸ್ತಿ ಕುಡ್ದಿಲ್ಲ ಕಣ್ರವ, ಒಂದು ಈಟೀಟ್ ಕುಡ್ದು ಆಟೆಯಾ. ಈಗ ಸಾಕ್ಬಿಟ್ರಿ, ಅದೆಷ್ಟು ಬೈತೀರಾ? ಹಾಂ, ಮನೆಗೆ ಹೋಗಿ ಬೈಕೊಳ್ಳೂರಂತೆ, ನಡೀರಿ ಹೋಗು ಮಾತಾಗ ಮನೆಗೆ. ಹ್ಞೂ ಕಣ್ಲೆ ಪಾರ್ವತಿ, ಮನೆಗೆ ಹೋಗಿ ಬೈಯುವಂತೆ ನಡಿ. ಆಮೇಲೆ ಬೀದಿ ಗೀದಿ ನಿಂತ್ಕೊಂಡು ಬೈದ್ಯಾ ಕಣ್ಲೆ? ಏ, ಬೀದಿಯವ್ರ ಮುಂದೆ ಎಲ್ಲವ ಮಾನ ಮರ್ಯಾದೆ ತೆಗ್ದ್ಯಾ? ನೀನು ಅಷ್ಟೇ ಗೌರಕ್ಕ, ಇಲ್ಲಿ ನೋಡಿರೋದ್ನ ಇಲ್ಲೇ ಬಿಟ್ಬಿಡವ. ಏ ಹೊಲ್ದಾಗೆ ಎಲ್ಲರೂ ಅಲ್ಲೇ ಮಲ್ಕೊಂಡಿದ್ರಂತೆ ಮಾತಾಡ್ಕೊಂಡು ಅಂತ ಹೇಳ್ಬಿಡು ಯಾರು ಕೇಳಿದ್ರೆ. ಹಾಂ, ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಟಿಯಾ ನೀನು ಆಮೇಲೆ?
ಓಹೋ ಹೋ, ಇವ್ರ ಕುಡುಕ್ರಿಗೆ ಮಾನ ಮರ್ಯಾದೆ ಬೇರೆ ಅಂತೆ. ಆಯ್ತು ಬನ್ನಿ, ನಿಮ್ಮ ಮಾನ ಮರ್ಯಾದೆ ಹೋಗೋದ್ರ ಬದಲು ನಮ್ಮದು ಹೋಯ್ತದೆ ಕಣಂತೆ ಹೇಳ್ಕೊಂಡ್ರೆ. ಇನ್ನು ಯಾರಿಗೂ ಹೇಳಕ್ಕಿಲ್ಲ ಕಣಂತೆ, ಬನ್ನಿ. ಕೆಂಪಜ್ಜನ ಮನೆಗೂ ತೆಗಿ ಸುಮ್ಕೆ ಹಂಗೆ ಮಲ್ಕೊಂಡಿದ್ರಂತೆ ಅಂತ ಹೇಳುಮಾ. ನಡಿ ಕೆಂಪಜ್ಜ, ಬಿಟ್ಬಿಟ್ಟು ಬರ್ತೀನಿ ನಿಮ್ಮ ಮನೆಗೆ ನಿಮ್ಮನ್ನ.
ಸರಿ ಕಣ್ರವ, ಆಯಿತು ನಡೀರಿ ಹೋಗುಮ.
ವೀಕ್ಷಕರೇ, ಈ ಕುಡುಕರು ಗಂಡಂದಿರ ಸವಸ ಹೇಗಿತ್ತು ಅಂತ ನೋಡಿದ್ರಲ್ಲ. ಹಾಂ, ನಿಮ್ಮ ಮನೇಲೂ ಗಂಡಂದಿರು ಹಿಂಗೇನಾ? ಹಿಂಗೆ ಇರ್ತಾರೆ ಬಿಡಿ. ಅಯ್ಯೋ, ಪ್ರಪಂಚದಾಗೆ ಅರ್ಧಕ್ಕರ್ಧ ಜನರು ಈ ಕುಡುಕರೇ ಆಗವ್ರೆ, ಏನು ಮಾಡೋಕ್ಕಾಗೋದಿಲ್ಲ. ಹಾಂ, ಆಮೇಲೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.